ನಮಸ್ತೆ ವೀಕ್ಷಕರೇ, ಸಮೃದ್ಧ ಅಲರ್ಟ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಕೃಷಿ ಮಹಾವಿದ್ಯಾಲಯ ಧಾರವಾಡ ಇಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಹೌದು ವೀಕ್ಷಕರೇ, ಕೃಷಿ ಇಲಾಖೆಯಲ್ಲಿ ರಿವಾರ್ಡ್ ASS ಯೋಜನೆಯ ಅಡಿಯಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇನ್ನು ಹುದ್ದೆಯ ಮಾಹಿತಿಗಳನ್ನು ನಾವಿಲ್ಲಿ ನೋಡೋದಾದರೆ, ಮೊದಲನೇ ಹುದ್ದೆ ರಿಸರ್ಚ್ ಅಸಿಸ್ಟೆಂಟ್. ಇಲ್ಲಿರುವಂತಹ ಒಟ್ಟು ಹುದ್ದೆಗಳು ಒಂದು. ಶೈಕ್ಷಣಿಕ ವಿದ್ಯಾರ್ಹತೆ BSc in agriculture science, agricultural meteorology, PhDಯನ್ನು ಹೊಂದಿರಬೇಕು. ಈ ಹುದ್ದೆಗೆ ನೀಡಲಾಗುವಂತಹ ವೇತನ 54,000 ರೂಪಾಯಿ ವೇತನವನ್ನು ನೀಡಲಾಗುತ್ತದೆ. ಜೊತೆಗೆ HRA ನೀಡಲಾಗುತ್ತದೆ. ಇನ್ನು ಎರಡನೇ ಹುದ್ದೆ senior research fellow data scientist. ಇಲ್ಲಿರುವಂತಹ ಒಟ್ಟು ಹುದ್ದೆ ಒಂದು. ಇರಬೇಕಾದಂತಹ ಶೈಕ್ಷಣಿಕ ವಿದ್ಯಾರ್ಹತೆ ಮಾಸ್ಟರ್ ಇನ್ ಕಂಪ್ಯೂಟರ್ ಅಪ್ಲಿಕೇಶನ್ ಅಥವಾ MTech in computer science ಶಿಕ್ಷಣವನ್ನು ಹೊಂದಿರಬೇಕು. ಈ ಹುದ್ದೆಗೆ ನೀಡಲಾಗುವಂತಹ ವೇತನ 35,000 ರೂಪಾಯಿ ವೇತನವನ್ನು ಜೊತೆಗೆ HRAಯನ್ನು ನೀಡಲಾಗುತ್ತದೆ. ಇನ್ನು ಮೂರನೇದು ಸೀನಿಯರ್ ರಿಸರ್ಚ್ ಫೆಲೋ ಅಗ್ರೋನಾಮಿ. ಇಲ್ಲಿರುವಂತಹ ಒಟ್ಟು ಹುದ್ದೆ ಒಂದು. ಶೈಕ್ಷಣಿಕ ವಿದ್ಯಾರ್ಹತೆ MSc agri in agronomy ಮತ್ತು PhD in agronomy. ಈ ಹುದ್ದೆಗೆ ನೀಡಲಾಗುವಂತಹ ವೇತನ 35,000 ರೂಪಾಯಿ ಜೊತೆಗೆ HRA. ಇನ್ನು ನಾಲ್ಕನೆಯದು ಸೀನಿಯರ್ ರಿಸರ್ಚ್ ಫೆಲೋ ಹಾರ್ಟಿಕಲ್ಚರ್. ಇಲ್ಲಿರುವಂತಹ ಒಟ್ಟು ಹುದ್ದೆ ಒಂದು. ವಿದ್ಯಾರ್ಹತೆ MSc agri in horticulture ಮತ್ತು PhD in horticulture. ವೇತನ 35,000 ರೂಪಾಯಿ ಮತ್ತು HRA. ಐದನೇ ಹುದ್ದೆ senior research fellow agri entomology plant pathology. ಇಲ್ಲಿರುವಂತಹ ಒಟ್ಟು ಹುದ್ದೆ ಒಂದು. ಶೈಕ್ಷಣಿಕ ವಿದ್ಯಾರ್ಹತೆ MSc agri in agri entomology ಅಥವಾ ಪ್ಲಾಂಟ್ ಪ್ಯಾಥಾಲಜಿ ಜೊತೆಗೆ PhD in agri entomology ಅಥವಾ ಪ್ಲಾಂಟ್ ಪೆಥಾಲಜಿ. ಇಲ್ಲಿ ನೀಡಲಾಗುವಂತಹ ವೇತನ 25,000 ರೂಪಾಯಿ ಜೊತೆಗೆ HRA. ಇನ್ನು ಆರನೇದು ಅಸಿಸ್ಟೆಂಟ್. ಇಲ್ಲಿರುವಂತಹ ಒಟ್ಟು ಹುದ್ದೆ ಒಂದು. ವಿದ್ಯಾರ್ಹತೆ bachelor in computer application with excellent typing skill in both Kannada and English language. ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ತಾವು ಟೈಪಿಂಗ್ ಸ್ಕಿಲ್ಲನ್ನು ಹೊಂದಿರಬೇಕು. ಇಲ್ಲಿರುವಂತಹ ವೇತನ 25,000 ರೂಪಾಯಿ. ಇನ್ನು ಅರ್ಜಿ ಸಲ್ಲಿಸುವ ವಿಧಾನವನ್ನು ನಾವು ನೋಡೋದಾದರೆ, ಈ ಕೆಳಗೆ ನೀಡಲಾದಂತಹ ಎರಡು ಅರ್ಜಿ ನಮೂನೆಯನ್ನು ಪಡೆದುಕೊಂಡು ಅದನ್ನು ಸಂಪೂರ್ಣವಾಗಿ ಭರ್ತಿ ಮಾಡಿ ದಿನಾಂಕ 20-2-2024ರಂದು ಬೆಳಗ್ಗೆ 11 ಗಂಟೆಗೆ ಅಗತ್ಯ ದಾಖಲಾತಿಗಳನ್ನು ತೆಗೆದುಕೊಂಡು, ಜೊತೆಗೆ ಎರಡು ಕಾಪಿ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ ಕೃಷಿ ಮಹಾವಿದ್ಯಾಲಯ ಧಾರವಾಡ ಇಲ್ಲಿ ತಾವು ಇಂಟರ್ವ್ಯೂವನ್ನು ನೀಡಬೇಕಾಗುತ್ತೆ. ಇದಿಷ್ಟು ಕೃಷಿ ಮಹಾವಿದ್ಯಾಲಯ ಧಾರವಾಡದಲ್ಲಿ ಖಾಲಿರುವಂತಹ ವಿವಿಧ ಹುದ್ದೆಯ ಮಾಹಿತಿಯಾಗಿತ್ತು. ಆಸಕ್ತ ಅಭ್ಯರ್ಥಿಗಳು ನಮ್ಮನ್ನು ಸಂಪರ್ಕಿಸಿ ಅರ್ಜಿ ನಮೂನೆಯನ್ನು ಪಡೆದುಕೊಳ್ಳಬಹುದಾಗಿದೆ.
ನಮ್ಮ ದೂರವಾಣಿ ಸಂಖ್ಯೆ 9035592382. ಈ ಸಂಖ್ಯೆಗೆ ತಾವು ಕರೆ ಮಾಡುವುದರ ಮೂಲಕ ಅಥವಾ ವಾಟ್ಸಾಪ್ ಮಾಡುವುದರ ಮೂಲಕ ನಮ್ಮನ್ನು ಸಂಪರ್ಕಿಸಿ ತಮ್ಮ ಯಾವುದೇ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಇಂತಹ ವಿಶೇಷ ಮಾಹಿತಿಯನ್ನು ಪಡೆದುಕೊಳ್ಳಲು ಸಮೃದ್ಧ ಅಲರ್ಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.